ನಟ ದರ್ಶನ್ ಅವರ ಕೆನ್ನೆಗೆ ಮುತ್ತಿಟ್ಟ ಉಪೇಂದ್ರ ಉಪ್ಪಿ ದಾಸನ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬನ್ನಿ, ಏನಾಯ್ತು ಏನು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಟ ನಿರ್ದೇಶಕ ಉಪೇಂದ್ರ ಅವರ ಬಗ್ಗೆ ಹೆಚ್ಚಿಗೆ ಹೇಳುವ ಅಗತ್ಯವಿಲ್ಲ. ತಮ್ಮ ಪ್ರತಿಭೆ ಮೂಲಕ ಫ್ಯಾನ್ಸ್ ಇಂಡಿಯಾ ಲೆವೆಲ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಕನ್ನಡಿಗರು ಇವರ ಪ್ರೀತಿಯಿಂದ ಉಪ್ಪಿ ಅಂತ ಕರೀತಾರೆ. ಸದ್ಯ ಬುದ್ಧಿವಂತ ನಟ ದರ್ಶನ್ ಅವರ ಕೆನ್ನೆಗೆ ಮುತ್ತಿಟ್ಟ ವಿಡಿಯೋ ಒಂದು ಇಂಟರ್ ಇಂಟರ್ನೆಟ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹೌದು, ನಟಿ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶ ಕಳಿಸಿದ ಎಂಬ ಕಾರಣಕ್ಕೆ ಚಿತ್ರದುರ್ಗ ಮೂಲದ ಆ, ರೇಣುಕಾಸ್ವಾಮಿ ಹತ್ಯೆ ನಡೆದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಈಗಾಗಲೇ ನಟ ದರ್ಶನ್, ಪವಿತ್ರಗೌಡ ಸೇರಿ ಹದಿನೇಳು ಜನರನ್ನ ಬಂಧಿಸಲಾಗಿದೆ. ಈ ಎಲ್ಲ ಆರೋಪಗಳು ನ್ಯಾಯಾಂಗ ಬಂಧನದಲ್ಲಿದೆ. ಇದರ ನಡುವೆ ದಾಸನ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನಿಗೆ ಸಂಬಂಧಿಸಿದ ಹಳೆ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ವೈರಲ್ ಮಾಡ್ತಾ ಇದ್ದಾರೆ. ಈ ಪೈಕಿ ದರ್ಶನ್ಗೆ ಉಪ್ಪಿ ಮುತ್ತಿಟ್ಟ ವಿಡಿಯೋ ಶೇರ್ ಮಾಡಿದ್ದಾರೆ. ಅದರಲ್ಲಿ ಉಪೇಂದ್ರನತ್ತ ದರ್ಶನ್ ಆತ್ಮೀಯತೆ ಕಾಣಬಹುದು. ಸದ್ಯ ಇದೀಗ ತರುಣ್ ಹಾಗೂ ಸೋನಲ್ ಮದುವೆಗೆ ದರ್ಶನ್ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಇದೀಗ ರಿಸೆಪ್ಷನ್ಗೆ ಬಂದಂತಹ ದರ್ಶನ್ ಮತ್ತು ಉಪೇಂದ್ರ ಉಪೇಂದ್ರ ಅವರು ದರ್ಶನ್ ನೋಡ್ತಾ ಇದ್ದಂತೆ ಇದೀಗ ಕೆನ್ನೆಗೆ ಮುಟ್ ಮುತ್ತಿಟ್ಟು ಇದೀಗ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಕನ್ನಡದ ಖ್ಯಾತ ಸೂಪರ್ ಸ್ಟಾರ್ ನಟನನ್ನ ನೋಡಿ ದರ್ಶನ್ ಆ, ಅವರ ಸ್ನೇಹಿತ ಆಗಿರುವಂತಹ ಉಪೇಂದ್ರ ಅವರು ಇದೀಗ ದರ್ಶನ್ ಕೆನ್ನೆಗೆ ಮುತ್ತಿಟ್ಟುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಕೊನೆಗೂ ದರ್ಶನ್ ಅವರು ಜೈಲಿನಿಂದ ಬಿಡುಗಡೆ ಆದ್ರ ಅನ್ನುವ ಒಂದು ಕುತೂಹಲ ಇದೀಗ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಇದೀಗ ತರುಣ್ ಹಾಗೂ ಸೋನಲ್ ಮದುವೆಗೆ ರಿಸೆಪ್ಷನ್ಗೆ ಬರ್ತಾರಾ ಎನ್ನುವುದು ಕಾಯ್ದು ನೋಡಬೇಕು. ಸದ್ಯ ಇದೀಗ ದರ್ಶನ್ ಆ, ತರುಣ್ ಅವಾಗೂ ಅವರ ಒಂದು ರಿಸೆಪ್ಷನ್ ನಲ್ಲಿ ಕಾಣಿಸ್ಕೊಂಡಂತಹ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸೊ ಇದು ಮೂಲಗಳ ಪ್ರಕಾರ ತಿಳಿದು ಮುಂದೆ ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇದೀಗ ದರ್ಶನ್ ಮತ್ತು ಉಪೇಂದ್ರ ಅವರ ನಡುವಿನ ಸ್ನೇಹ ಹಾಗೆ ದರ್ಶನ್ ಕೆನೆಗೆ ಮುತ್ತಿಟ್ಟ ಉಪ್ಪಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ತಪ್ಪದೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.